ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಏಪ್ರಿಲ್ ಇಪ್ಪತ್ತೊಂಬತ್ತು ನಾಲ್ಕು ಗಂಟೆ ಸುಮಾರಿಗೆ ಆಕಸ್ಮಿಕವಾಗಿ bailhongal ಗೊಂಬಿಗುಡಿ ಹತ್ತಿರ ಮುಖ್ಯ ರಸ್ತೆಯ ಮೇಲೆ ವೃದ್ಧ ವ್ಯಕ್ತಿಯೊಬ್ಬ ಅರೆಬೆತ್ತಲೆಯಾಗಿ ಬಿದ್ದು ಹೊರಳಾಡುತ್ತಿರುವುದನ್ನ ನೋಡಿ ಯೋಗ ಗುರು ಸಂಗಮೇಶ ಸವದತ್ತಿಮಠ ಮತ್ತು ಶಿವಬಸು ಮೆಳವಂಕಿ ಇವರು ಆ ವೃದ್ಧನಿಗೆ ಒಂದು ವ್ಯವಸ್ಥೆಯನ್ನ ಮಾಡೋಣವೆಂದು ಆತನನ್ನ ಮಾತನಾಡಿಸಲು ಹೋದಾಗ ತುಂಬಾ ನಿಶಕ್ತವಾಗಿರುವ ವೃದ್ಧನಿಗೆ ಮಾತನಾಡಲು ಆಗಲಿಲ್ಲ. ಸಂಗಮೇಶ ಸವದತ್ತಿಮಠ ಅವರು ಇದನ್ನ ಕಂಡು ನೀರು ಮತ್ತು ಗ್ಲೂಕೋಸ್ ಹಾಕಿ ಆತನ ಹೆಸರು ಕೇಳಿದರು. ಸಿದ್ದನಗೌಡ ಬಸನಗೌಡ ದೊಡ್ಡಗೌಡರ ಊರು ಮದನಬಾವಿ ಎಂದು ವೃದ್ಧ ನಿಟ್ಟುಸಿರು ಬಿಡುತ್ತಾ ಹೇಳಿದ್ದು, ನೂರ ಎಂಟು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರೂ ಲಭ್ಯವಾಗಲಿಲ್ಲ. ಖಾಸಗಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸುವಲ್ಲಿ ಸಹಾಯ ತೋರಿದರು. ಚಿದಂಬರ ಆಸ್ಪತ್ರೆಯ ಬಿಎಂ ಆಂಬ್ಯುಲೆನ್ಸ್ ಚಾಲಕ ಭೀಮಣ್ಣ ಶಿವಣ್ಣವರ್ ಇವರು ತಮ್ಮ ಆಂಬ್ಯುಲೆನ್ಸ್ ಸೇವೆ ನೀಡಿದರು. ಶ್ರೀ ಸಂಗಮೇಶ ಸವದತ್ತಿಮಠ, ಸಂಗಪ್ಪ ಕಾದ್ರೋಳಿ, ದಾನೇಶ್ವರಿ ಮೆಡಿಕಲ್, ಕುಮಾರ್ ಹುಗಾರ ಬೋರಕ್ಕನವರ್, ಅಶೋಕ ಸವದತ್ತಿ ಹಾಗೂ ಅನೇಕರು ಇವರೆಲ್ಲರೂ ನಿಸ್ವಾರ್ಥ ಸೇವೆಯಿಂದ ವೃದ್ಧ ಜೀವ ಮುಂಜಾನೆ ಹನ್ನೊಂದರಿಂದ ಕಡು ಬಿಸಿಲಿನಲ್ಲಿ ರಸ್ತೆಯ ಮೇಲೆ ನಾಲ್ಕು ಗಂಟೆಯವರೆಗೆ ಬಿದ್ದು ವಿಲಿ ವಿಲಿ ಒದ್ದಾಡುವುದನ್ನ ನೋಡಿ ಕರಳು ಹಿಂಡಿದಂತಾಯಿತು. ಮೇಲಿನ ನಾಲ್ಕು ಜನರ ಸಹಕಾರ ವೃದ್ಧನ ಜೀವ ಉಳಿಸಿದ್ದನ್ನ ಕಂಡು ರಸ್ತೆ ಮೇಲೆ ಓಡಾಡುತ್ತಿರುವ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.